ಗಳಾದಂತಹ ಸದಾನಂದ ಗೌಡ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗ್ತಾರೆ. ಸರ್, ಧರ್ಮಸ್ಥಳ ಪ್ರಕರಣ, ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣ ಮತ್ತೆ ಮತ್ತೆ ಮೇಲೆ ಬರ್ತಾ ಇದೆ. ಆ ಸಂದರ್ಭದಲ್ಲಿ ನೀವು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ.
ನೋಡಿ, ನಾನು ರಾಜ್ಯದ ಮುಖ್ಯಮಂತ್ರಿ ಆಗುವ ಕೊನೆಯ ಹಂತದಲ್ಲಿ ಇದ್ದಿದ್ದು ನಿಜ.
ಹ್ಮ್
ಆದರೆ ಆ ಸಂದರ್ಭದಲ್ಲಿ ಅದನ್ನು ಆಲ್ರೆಡಿ ಎನ್ಕ್ವೈರಿ ಕೊಟ್ಟ ಕಾರಣ ಅದು ಎನ್ಕ್ವೈರಿ ನಡೀತಾ ಇತ್ತು. ನಾನು ಒಬ್ಬ ಜನಪ್ರತಿನಿಧಿಯಾಗಿ ಯಾವ ಇಶ್ಯೂಗಳು ಅದು ತನಿಖೆಯಲ್ಲಿದ್ದವ, ತನಿಖೆಯಲ್ಲಿರುವಂಥ ಇಶ್ಯೂಗಳ ಬಗ್ಗೆ ಭಾರಿ ಕಮೆಂಟ್ಸ್ ಮಾಡುವಂಥದ್ದು it is not fair. ಆದ ಕಾರಣ ನಾನು ಅದರ ಬಗ್ಗೆ ಹೆಚ್ಚು ಕಮೆಂಟ್ಸ್ ಮಾಡೋಕ್ಕೆ ಹೋಗ್ತೀನಿ.
ಸರ್, ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಎಸ್ ಐ ಟಿ ತನಿಖೆಯನ್ನು ಪರಿಪೂರ್ಣವಾಗಿ ಮತ್ತು ಸರಿಯಾಗಿ ಸಮರ್ಥವಾಗಿ ಮಾಡ್ತಾ ಇಲ್ಲ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ.
ಸರ್, ಈ ಆರೋಪಗಳ ಬಗ್ಗೆ ನಾನು ಏನು ಹೇಳಲಿಕ್ಕೆ ಇಚ್ಛೆಪಡೋದಿಲ್ಲ.
ಹ್ಮ್
ನಾವು ಯಾವುದೇ ಪೊಲೀಸ್ ಅಧಿಕಾರಿಗಳ ಮೇಲೆ ಅಥವಾ ಮತ್ತೊಬ್ಬರ ಮೇಲೆ ದೋಷಾರೋಪಣೆ ಮಾಡುವಂಥದ್ದು ಮತ್ತೊಂದು ಮಾಡುವಂಥದ್ದು ನ್ಯಾಯಸಮ್ಮತ ಅಲ್ಲ.
ಹ್ಮ್
ಯಾವಾಗ ಒಮ್ಮೆ ಅವರ ರಿಪೋರ್ಟ್ಗಳು, ಎನ್ಕ್ವೈರಿ ರಿಪೋರ್ಟ್ಗಳು ಬರ್ತಾವ, ಅದರ ನಂತರ ಅದರ ಬಗ್ಗೆ ವಿಶ್ಲೇಷಣೆಗಳನ್ನು ಮಾಡುವಂಥದ್ದು ಸೂಕ್ತ.
ಹ್ಮ್ ಸರ್, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಬಿಬಿಎಂಪಿಯಲ್ಲಿ ಆಗಿರುವಂತಹ ಭ್ರಷ್ಟಾಚಾರದ ಬಗ್ಗೆ ನಾಗಮೋಹನ್ ದಾಸ್ ಅವರ ವರದಿ ಈಗ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಭ್ರಷ್ಟಾಚಾರ, ಬಿಜೆಪಿಯ ಭ್ರಷ್ಟಾಚಾರ ಬಯಲಾಗಿದೆ ಅನ್ನುವಂಥದ್ದು.
ಸರ್, ಈಗ ಅಧಿಕಾರದಲ್ಲಿವರು ಕಾಂಗ್ರೆಸ್, ಆದ ಕಾರಣ ಇದಕ್ಕೆ ಉತ್ತರ ಅವರು ಕೊಡಬೇಕು.
ಹ್ಮ್ ಹ್ಮ್
ಅವರು ಮಾಡಿದಂಥ ಕಮಿಟಿಯಿಂದ ಬಂದಂಥ ವರದಿ, ಅವ್ರು ಏನು ಆಕ್ಷನ್ ತಗೋ, ಅವರು ಸಾಧಾರಣ ಎರಡು ವರ್ಷ ಮೂರು ವರ್ಷದಿಂದ ಹೇಳ್ತಾ ಇದ್ದಾರೆ ಬಿಜೆಪಿ ಹಾಂಗೆ ಹಿಂಗೆ ಡಾಮ್ ಡುಮ್, ನಾವು ಎನ್ಕ್ವೈರಿ ಮಾಡ್ತೀವಿ, ಅವರನ್ನೆಲ್ಲ ಜೈಲಿಗೆ ಕಳಿಸ್ತೀವಿ ಅಂತ.
ಹ್ಮ್
ಆದರೆ ಅವರಿಗೆ ಒಂದು ಸಣ್ಣ ಒಂದು ಬೆಟ್ಟ ಅಗ್ದು ಒಂದು ಇರುವೆ ಕೂಡ ಕಂಡುಹಿಡಿಯಲಿಕ್ಕೆ ಆಗಲಿಲ್ಲ ಅವರಿಗೆ.
ಹ್ಮ್ ಸರ್, ಕಾಂತರಾಜ್ ವರದಿಯನ್ನು ಕೂಡ ತಿರಸ್ಕಾರ ಮಾಡಿದ್ದು, ಮರುಸಮೀಕ್ಷೆಯನ್ನು ಕೂಡ ಮಾಡ್ತೇವೆ ಅಂತ.
ಕಾಂತರಾಜ್ ವರದಿ ತಿರಸ್ಕಾರ ಮಾಡಿರುವಂಥದ್ದು ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದೆ, ಅದು ಸರಿ ಇಲ್ಲ ಅಂತ ಹೇಳುವಂಥದ್ದು ನಾವು ಆ ದಿವಸದಿಂದಲೇ ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಆ ಪ್ರಾರಂಭದಲ್ಲಿ ಅದು ಸರಿ ಇದೆ ಸರಿ ಇದೆ ಅಂತ ಹೇಳಿದವರು ಈಗ ಸರಿ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ, ಹೋಗ್ತಾ ಇದ್ದಾರೆ ಅಷ್ಟೇ.
ಈ ಮರುಸಮೀಕ್ಷೆಯಿಂದ ಜಾತಿಯೊಳಗೆ ಉಪಜಾತಿಗಳೊಳಗೆ ಜಗಳ ತಂದಿಡುವಂತ ಕೆಲಸ ಮಾಡ್ತಾ ಇದೆಯಾ ಸರ್ಕಾರ ಅಂತ.
ಅದು ಇವತ್ತೇನು ಧರ್ಮ ಧರ್ಮಗಳ ಬಗ್ಗೆ, ಜಾತಿ ಜಾತಿಗಳ ಬಗ್ಗೆ ಬ್ರಿಟಿಷರು ಕೊಟ್ಟಂತ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಉಂಟಲ್ಲ, ಅದನ್ನ ಇವರು ಮಾಡ್ತಾ ಇರುವಂತದ್ದು ನಾವು ಹಿಂದಿನಿಂದಲೂ ಕಂಡಿದ್ದೇವೆ, ಇವತ್ತು ಕಾಣ್ತಾ ಇದ್ದೇವೆ.
ಹ್ಮ್ Thank you so much sir. ಇದಾಗಿತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಸದಾನಂದ ಗೌಡ ಅವರ ಮಾತು. ಕ್ಯಾಮರಾ.